ಬಾಳೆಹಣ್ಣನ್ನು ಸಾಮಾನ್ಯವಾಗಿ ನಾವು ಪೇಟೆಯಿಂದ ತಗೊಂಡು ಬರ್ತೀವಿ ಅಲ್ವಾ? ಆದರೆ ಬಾಳೆಕಾಯಿ ಏನಾದರೂ ಇದ್ದರೆ ಅದನ್ನು ಬೇಗ ಅಂದರೆ ದಿಢೀರಾಗಿ ಯಾವುದೇ ಕೆಮಿಕಲ್ಗಳನ್ನು ಯೂಸ್ ಮಾಡ್ದೇನೆ ಮನೆಯಲ್ಲೇ ಇರುವಂಥ ಕೆಲವಷ್ಟು ಸಾಮಗ್ರಿಗಳನ್ನು ಬಳಸ್ಕೊಂಡು ಬೇಗ ಹಣ್ಣು ಹೇಗೆ ಮಾಡಬೇಕು ಹೇಳೋದನ್ನು ಇವತ್ತಿನ ವಿಡಿಯೋದಲ್ಲಿ ಕೆಲವಷ್ಟು ಟಿಪ್ಸ್ ಮತ್ತು ಟ್ರಿಕ್ಸ್ಗಳ ಜೊತೆಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಯಾವ್ಯಾವ ಟಿಪ್ಸ್ ಇದೆ, ಏನು ಟ್ರಿಕ್ಸ್ಗಳಿವೆ ಅಂತ ನೋಡ್ಕೊಳ್ಳೋಣ. ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಈಗ ನೋಡಿ, ಫ್ರೆಶ್ ಆಗಿರುವಂಥ ಒಳ್ಳೆ ಬೆಳೆದಿರುವಂಥ ಒಂದು ಗ್ರೀನ್ ಕಲರ್ ಇರುವಂಥ ಒಂದು ಬಾಳೆಗೊನೆನ ಇವತ್ತು ನಾನು ಕೊಯ್ಕೊಂಡು ಬಂದಿದ್ದೀನಿ. ಇದನ್ನು ಬೇಗ ಹೇಗೆ ಹಣ್ಣು ಮಾಡೋದು ಅಲ್ವಾ, ಅದನ್ನೇ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಫಸ್ಟ್ ನೋಡಿ, ನಾನೊಂದು ಚೆನ್ನಾಗಿ ಬೆಳೆದಿರುವಂಥ ಬಾಳೆಗೊನೆನ ತಗೊಂಡಿದ್ದೀನಿ, ಓಕೆನಾ. ಆಮೇಲೆ ನೋಡಿ, ಇದ್ರ ಮೇಲ್ಗಡೆ ಏನು ಚೊಟ್ಪಾಟ್ ಇರುತ್ತೆ ಅಲ್ವಾ, ಅದ್ರ ಮೇಲ್ಗಡೆಗೆ ಒಂದು ಸ್ವಲ್ಪ ಈ ರೀತಿ ಕಟ್ ಮಾಡ್ಕೊಂಡು ಬಿಡೋಣ. ಸೊ ಈ ರೀತಿ ಕಟ್ ಮಾಡ್ಕೊಂಡಾಗ ಒಣಗಿರೋ ಪಾರ್ಟು ಇರಲ್ಲ ಅಲ್ವಾ. ಹಾಗೆ ನೋಡಿ, ಇಲ್ಲಿ ಕೆಳಗಡೆಗೆ ಹಸಿಯಾಗಿರುತ್ತೆ ಅಲ್ವಾ, ಅಲ್ಲಿ ಮಿಡ್ಲಲ್ಲಿ ಚೆನ್ನಾಗಿ ಈ ರೀತಿ ಸ್ವಲ್ಪ ಡೀಪ್ವರೆಗೆ ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಅಂದರೆ ಬಾಳೆ ಕಾಯಿ ಹಣತ್ಗೆ ಎಲ್ಲ ಬರುತ್ತಲ್ವ, ಅಲ್ಲಿವರೆಗೆ ಈ ರೀತಿ ಕಟ್ ಮಾಡಿಕೊಂಡು ಒಂದು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಗಡ್ಡೆನ. ಅದನ್ನು ಈ ರೀತಿ ಜಸ್ಟ್ ಓಪನ್ ಮಾಡ್ತಾ ಮಾಡ್ತಾ, ಅಂದರೆ ಸಿಪ್ಪೆ ಸೊಲಿಯೋದಂತಲ್ಲ, ಕಟ್ ಮಾಡಿಕೊಂಡು ಅದನ್ನು ಕೆಳಗಡೆವರೆಗೆ ಅದರಲ್ಲಿ ಇಳಿಸ್ಬೇಕು, ಓಕೆನಾ. ಈ ರೀತಿ ನೀವು ಇದನ್ನು ಬೆಳ್ಳುಳ್ಳಿನ ಅದ್ರ ಒಳಗಡೆ ಫಿಲ್ ಮಾಡ್ಕೊಳ್ಬೇಕು. ಈ ರೀತಿ ಫಿಲ್ ಮಾಡಿಕೊಂಡು ಅದನ್ನು ಇಟ್ಟುಬಿಟ್ರೆ ನೀವು ಒಂದು ಎರಡೇ ಎರಡು ದಿನದಲ್ಲಿ ಅದು ಬಾಳೆಗೊನೆ ಏನಾಗುತ್ತೆ, ಕೆಳಗಡೆಯಿಂದ ಫುಲ್ ಅದು ಹಣ್ಣಾಗ್ತಾ ಬರುತ್ತೆ. ತುಂಬಾ ಯೂಸ್ ಆಗುತ್ತೆ ಈ ಟ್ರಿಕ್ಕು. ಖಂಡಿತ ನೀವು ಒಂದ್ಸಾರಿ ಟ್ರೈ ಮಾಡಿ ಹೇಗೆ ಬಂತು ಹೇಳೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು.
ಹಾಗೆ ಈಗ ನಾನು ನೆಕ್ಸ್ಟ್ ಟಿಪ್ ಏನಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಈ ರೀತಿ ಸ್ವಲ್ಪ ಡೀಪ್ ಆಗಿರುವಂಥ ಯಾವುದಾದ್ರೂ ಪಾತ್ರೆನ ತಗೊಳ್ಳಿ. ನಾನಿಲ್ಲಿ ಇಡ್ಲಿ ದಳ್ಳೆನ ತಗೊಂಡಿದ್ದೀನಿ. ಸ್ವಲ್ಪ ದೊಡ್ಡ ಗೊನೆ ಏನಾದರೂ ನಿಮಗೆ ಹಾಕಬೇಕು ಅಂದರೆ ಸ್ವಲ್ಪ ದೊಡ್ಡದಾಗಿರುವಂಥ ಪ್ಲಾಸ್ಟಿಕ್ ಟಬ್ ಎಲ್ಲ ಏನು ಬರುತ್ತೆ ಅಲ್ವಾ, ಆ ರೀತಿದಾದರೂ ತೊಗೊಳ್ಬೋದು. ಬಟ್ ನಾನಿವತ್ತು ಒಂದೇ ಒಂದು ಬಾಳೆಕಾಯಿ ಹಣತ್ಗೆನ ಹಣ್ಣು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಈಗ ನಾನು ಈ ರೀತಿ ಇರುವಂಥ ಒಂದು ದಳ್ಳೆನ ತೊಗೊಂಡಿದ್ದೀನಿ. ಹಾಗೆ ಈ ಬಾಳೆಕಾಯಿ ಹಣತ್ಗೆನ ಇದ್ರ ಒಳಗಡೆ ಈ ರೀತಿ ಪ್ಲೇಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಿವತ್ತು ತೋರಿಸ್ಕೊಡ್ತಾ ಇರುವಂಥ ಎಲ್ಲ ಟಿಪ್ಸ್ಗಳು ಸ್ವಲ್ಪ ಬೆಳೆದಿರುವಂಥ ಬಾಳೆಕಾಯಿಗಳು ಆಗಿರಬೇಕು ಫ್ರೆಂಡ್ಸ್. ಈ ರೀತಿ ನೋಡಿ ಇದ್ರ ಒಳಗಡೆ ಹೀಗೆ ಇಟ್ಕೊಂಡಿದ್ದೀನಿ ಅಲ್ವಾ. ಆಮೇಲೆ ನೋಡಿ, ಒಂದು ಸೇಬು ಹಣ್ಣನ್ನು ನಾನು ತಗೊಳ್ತಾ ಇದ್ದೀನಿ. ಈ ಸೇಬು ಹಣ್ಣನ್ನು ಈ ಬಾಳೆಕಾಯಿ ಜೊತೆಗೆ ಇಟ್ಬಿಟ್ಟು ಆಮೇಲೆ ನೀವು ಇದನ್ನು ಮುಚ್ಚಳನ ಹಾಕಬೇಕು. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಎಷ್ಟು ಬೇಗ ಬಾಳೆಕಾಯಿ ಹಣ್ಣಾಗತ್ತೆ ಗೊತ್ತಾ. ಕೆಲವೊಂದು ಸರಿ ನಮಗೆ ತುಂಬ ಅರ್ಜೆಂಟ್ ಇರುತ್ತೆ, ಬಾಳೆ ಯಾವುದಾದ್ರೂ ಪೂಜೆಗೆ ಅಥವಾ ಮಕ್ಕಳ ಡಬ್ಬಿಗೆಲ್ಲ ಕಳಿಸೋದಿದ್ರೆ ಎಲ್ಲ ಅಲ್ವಾ. ಅಂಥ ಟೈಮ್ನಲ್ಲಿ ನೀವು ಈ ರೀತಿ ಬಾಳೆಕಾಯಿ ಏನಾದರೂ ಚೆನ್ನಾಗಿ ಬೆಳೆದಿರೋದಿತ್ತು ಅಂತಾದರೆ ನೀವು ಈ ರೀತಿ ಮಾಡಿ ಒಂದು ದಿನ ಹಾಗೆ ಇಟ್ಕೊಂಡ್ರೆ ನೆಕ್ಸ್ಟ್ ಡೇ ಸ್ವಲ್ಪ ನೋಡಿ ಕಲರೆಲ್ಲ ಚೇಂಜ್ ಆಗಿರುತ್ತೆ. ಆದರೆ ನೆಕ್ಸ್ಟ್ ಡೇಗಂತೂ ಫುಲ್ ಹಳದಿಯಾಗಿ ಚೆನ್ನಾಗಿ ಬಾಳೆಹಣ್ಣು ರೆಡಿ ಆಗುತ್ತೆ. ಓಕೆನಾ? ಖಂಡಿತ ಯೂಸ್ ಆಗುತ್ತೆ ಈ ಟಿಪ್ ಕೂಡ. ನೀವು ಒಂದ್ಸಾರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಎಲ್ಲ ಚೇಂಜ್ ಆಗಿದೆ ಅಲ್ವಾ? ಗ್ರೀನ್ ಇರೋದೆಲ್ಲ ನೋಡಿ ಹಳದಿ ಆಗ್ತಾ ಬಂದಿದೆ. ಹಾಗೆ ನೋಡಿ, ಬಾಳೆಹಣ್ಣು ಆಲ್ರೆಡಿ ಹಣ್ಣಾಗಿರುವಂಥ ಬಾಳೆಹಣ್ಣು ತುಂಬ ದಿನಗಳವರೆಗೆ ಇದೇ ರೀತಿ ಯೆಲ್ಲೋ ಕಲರ್ ಆಗೇ ಇರಬೇಕು, ಸಿಪ್ಪೆ ಕಪ್ಪಗಾಗಬಾರ್ದು, ಚೆನ್ನಾಗಿ ಹಣ್ಣಾಕೊಂಡು ಹಾಗೇ ಇರಬೇಕು ಅಂತಾದರೆ ಏನು ಮಾಡಬೇಕು ಹೇಳೋದನ್ನು ಆಲ್ರೆಡಿ ನಾನು ನನ್ನ ಚಾನಲ್ನಲ್ಲಿ ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಡಿಸ್ಕ್ರಿಪ್ಷನ್ನಲ್ಲಿ ಕೂಡ ಲಿಂಕ್ ಇರುತ್ತೆ.
ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ, ತುಂಬಾ ಯೂಸ್ ಆಗುತ್ತೆ. ಮತ್ತು ಆಲ್ರೆಡಿ 17,000 ವ್ಯೂಸ್ ಕೂಡ ಬಂದಿದೆ.
ಈಗ ನೋಡಿ, ನೆಕ್ಸ್ಟ್ ಟಿಪ್ ಏನಂತ ನೋಡ್ಕೊಳ್ಳೋಣ. ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಅದಕ್ಕೀಗ ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ ಮತ್ತು ಒಂದು ಚಮಚದಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ನೀರು ಮತ್ತು ಉಪ್ಪನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಉಪ್ಪನ್ನೆಲ್ಲ ಕರಗಿಸ್ಕೊಂಡು ಉಪ್ಪು ನೀರನ್ನು ರೆಡಿ ಮಾಡ್ಕೊಳ್ಳಿ. ಆಮೇಲೆ ನೋಡಿ, ನಾನು ಈ ಟಿಪ್ಪು ತುಂಬಾ ಯೂಸ್ ಆಗುತ್ತೆ, ಖಂಡಿತ ಒಂದ್ಸಾರಿ ಟ್ರೈ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಆಮೇಲೆ ನೋಡಿ, ಒಂದು ಬಾಳೆಕಾಯಿನ ಹಣತ್ಗೆನ ನಾನು ತೊಗೊಂಡಿದ್ದೀನಿ. ಆಮೇಲೆ ಈ ಬಾಳೆಕಾಯಿ ಹಣತ್ಗೆಗೆ ಈ ಉಪ್ಪು ನೀರನ್ನು ಸಿಂಪಡಿಸ್ಬೇಕು ಚೆನ್ನಾಗಿ, ಅಂದರೆ ಎಲ್ಲ ಕಡೆಗೂ ಅದು ತಾಗೋ ರೀತಿಯಲ್ಲಿ ಉಪ್ಪು ನೀರನ್ನು ಈ ರೀತಿ ಸಿಂಪಡಿಸ್ಕೊಳ್ಳಿ. ಆಮೇಲೆ ನೋಡಿ, ಸ್ವಲ್ಪ ದಪ್ಪದವಾಗಿರುವಂಥ ಟವೆಲ್ ಅಥವಾ ಏನಾದರೂ ಒಂದು ಬಟ್ಟೆನ ತಗೊಳ್ಳಿ. ಸ್ವಲ್ಪ ಟರ್ಕಿಸ್ಟ್ ಟೈಪ್ ಆ ಟೈಪ್ ಆದರೆ ಚೆನ್ನಾಗಿರುತ್ತೆ. ಹಾಗೆ ನೋಡಿ, ಆ ಬಾಳೆಕಾಯಿ ಹಣತ್ಗೆನ ಇಟ್ಬಿಟ್ಟು ಆಮೇಲೆ ನೋಡಿ ಚೆನ್ನಾಗಿ ಈ ರೀತಿ ಅದನ್ನು ಫೋಲ್ಡ್ ಮಾಡಿ ಇದು ಸ್ವಲ್ಪ ಬೆಚ್ಚಗಾಗಿರುವಂಥ ರೀತಿಯಲ್ಲಿ ಮಾಡಬೇಕು ನೀವು. ಈ ರೀತಿ ಟರ್ಕಿಸ್ ಟವೆಲ್ ಆದರೆ ಚೆನ್ನಾಗಾಗತ್ತೆ. ಇದನ್ನು ನೀವು ಆಮೇಲೆ ಯಾವುದಾದ್ರೂ ಸ್ವಲ್ಪ ಬೆಚ್ಚಗಿರುವಂಥ ಜಾಗ, ಕಿಚನ್ ಸ್ಟೋರ್ ರೂಮ್ನಲ್ಲಿ ಅಥವಾ ಬೆಡ್ರೂಮ್ನ ಯಾವುದಾದ್ರೂ ಮೂಲೆಯಲ್ಲಿ ಆ ರೀತಿ ಇಟ್ಕೊಂಡ್ರೆ ತುಂಬ ಬೇಗ ಹಣ್ಣಾಗತ್ತೆ ಫ್ರೆಂಡ್ಸ್. ಅಂದರೆ ಸೆಕೆ ಬರುತ್ತೆ ಮತ್ತು ನಾವು ಉಪ್ಪು ನೀರನ್ನು ಸಿಂಪಡಿಸಿರ್ತೀವಿ ಅಲ್ವಾ. ಸೊ ನೀವು ಆಮೇಲೆ ನೋಡಿ, ನೀವು ಇದನ್ನು ಓಪನ್ ಮಾಡಿದಾಗ ಏನಾಗುತ್ತೆ ಅಂದರೆ ಕಲರ್ ಎಲ್ಲ ಚೇಂಜ್ ಆಗಿರುತ್ತೆ ಮತ್ತು ಬಾಳೆಕಾಯಿ ಹಣ್ಣಾಗೋದಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಸೊ ತುಂಬಾ ಯೂಸ್ ಆಗುತ್ತೆ, ಖಂಡಿತ ಒಮ್ಮೆ ಟ್ರೈ ಮಾಡಿ. ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ನೋಡಿ, ಇದು ಒಂದು ಸುಲಭವಾದ ವಿಧಾನ. ಚೆನ್ನಾಗಿ ಬೆಳೆದಿರುವಂಥ ಬಾಳೆಕಾಯಿ ನಿಮ್ಮ ಹತ್ರ ಇತ್ತು ಅಂತ ಆದರೆ ನೀವು ಒಂದು ಸ್ವಲ್ಪ ಅಂದರೆ ಡೈರೆಕ್ಟಾಗಿ ಬಿಸಿಲಿಗೆ ಅಂತಲ್ಲ, ನಾವು ಈ ರೀತಿ ಯುಟಿಲಿಟಿ ಎಲ್ಲ ಏನಿರುತ್ತೆ ಅಲ್ವಾ, ಅಲ್ಲೇನಾದರೂ ಬಿಸಿಲು ಬರ್ತಾ ಇತ್ತು ಅಂತ ಆದರೆ ಆ ಪ್ಲೇಸಲ್ಲಿ ನೀವು ಇಟ್ಟುಬಿಟ್ರೆ, ಅಂದರೆ ನಿಮಗೆ ಒಂದು ಸ್ವಲ್ಪ ಟೈಮ್ ಕೂಡ ಇತ್ತು ಅಂತಾದರೆ ಈ ರೀತಿ ಮಾಡಿಕೊಂಡ್ರೆ ಇದು ಕೂಡ ಯೂಸ್ ಆಗುತ್ತೆ. ತುಂಬ ಬೇಗ ಬಾಳೆಕಾಯಿ ಹಣ್ಣಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಡೈರೆಕ್ಟ್ ಸನ್ಲೈಟ್ಗೆ ಇಡೋದಲ್ಲ, ಈ ರೀತಿ ಸೈಡಿಂದ ಒಂದು ಸ್ವಲ್ಪ ಸನ್ಲೈಟ್ ಬರ್ತಾ ಇರುತ್ತೆ ಅಂತ ಜಾಗದಲ್ಲಿ ನೀವು ಇಟ್ಕೊಂಡು ಬಾಳೆಕಾಯಿಯನ್ನು ಹಣ್ಣು ಮಾಡ್ಕೊಳ್ಬೋದು. ಇದು ತುಂಬ ನ್ಯಾಚುರಲ್ ಆಗಿ ಸುಲಭವಾಗಿ ಮಾಡುವಂಥ ವಿಧಾನ.
ಹಾಗೆ ನೋಡಿ, ಒಂದೆರಡು ಮೂರೇ ಬಾಳೆಕಾಯಿ ಇದ್ದರೆ ಕುಕ್ಕರ್ನಲ್ಲಿ ಹಾಕಿಬಿಟ್ಟು ನಾವು ಯಾವ ರೆಸಿಪಿನ ಮಾಡ್ಬೋದು ಹೇಳುವಂಥದ್ದನ್ನು, ಮತ್ತು ಕೆಲವಷ್ಟು ನಮ್ಮ ದೇಹಕ್ಕೆ ತಂಪಾಗಿರುವಂಥ ರೆಸಿಪಿಗಳನ್ನು ಬಾಳೆಕಾಯಿಂದ ಯಾವುದನ್ನು ಮಾಡ್ಕೊಳ್ಬೋದು ಹೇಳುವಂಥ ರೆಸಿಪಿಗಳನ್ನು, ಮತ್ತು ಕೆಲವಷ್ಟು ಬಾಳೆಕಾಯಿಂದ ಚಿಪ್ಸು, ಮಸಾಲ ಚಿಪ್ಸನ್ನು ಹೇಗೆ ಮಾಡ್ಕೊಳ್ಬೇಕು, ಟೇಸ್ಟಿಯಾಗಿ ಗರಿಗರಿಯಾಗಿ ಸ್ಪೈಸಿಯಾಗಿ ಮಸಾಲ ಚಿಪ್ಸ್ ಹೇಗೆ ಮಾಡ್ಕೊಳ್ಬೇಕು ಅಂತೆಲ್ಲ ನಾನು ಸಾಕಷ್ಟು ಬಾಳೆಕಾಯಿ ರೆಸಿಪಿಗಳನ್ನು, ಬಾಳೆಹಣ್ಣಿನ ರೆಸಿಪಿಗಳನ್ನು ನನ್ನ ಚಾನಲ್ನಲ್ಲಿ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಹಾಗೆ ನೋಡಿ, ಬಾಳೆಕಾಯಿ ಪರಾಟಾನ ಹೇಗೆ ಮಾಡಬೇಕು ಹೇಳೋದನ್ನು ಸದ್ಯದಲ್ಲೇ ನಾನು ಪೋಸ್ಟ್ ಮಾಡ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವಿಧಾನವನ್ನು ನಿಮಗೆ ಈಗ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಪುನಃ ಒಂದು ಹಣತೆಗೆ ಬಾಳೆಕಾಯಿನ ತೊಗೊಂಡಿದ್ದೀನಿ. ಮತ್ತು ನೋಡಿ, ಈ ರೀತಿ ಡೀಪ್ ಆಗಿರುವಂಥ ದಳ್ಳೆಯಲ್ಲಿ ಅದನ್ನು ಇಟ್ಕೊಂಡಿದ್ದೀನಿ. ಮತ್ತು ಈಗ ನೋಡಿ, ಎಲ್ಲ ಒಂದೆರಡು ಊದುಬತ್ತಿಯನ್ನು ತೊಗೊಂಡಿದ್ದೀನಿ. ಅದನ್ನು ಈ ರೀತಿ ಒಂದು ಸ್ವಲ್ಪ ಕತ್ತಿಸ್ಕೊಂಡು ಈಗ ಈ ದಳ್ಳೆ ಏನೇ ಇದೆ ಅಲ್ವಾ, ಅದ್ರ ಒಳಗಡೆ ಇಟ್ಕೊಳ್ಬೇಕು. ನಿಮ್ಗೆ ಅಲ್ಲಿ ಒಳಗಡೆ ಇಟ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅಂತ ಆದರೆ ಒಂದು ಅದರಲ್ಲೇ ಇರುವಂಥ ಒಂದು ಬಾಳೆಕಾಯಿಗೆ ಅದನ್ನು ಸಿಕ್ಸ್ಕೊಳ್ಬೇಕು ಈ ರೀತಿ. ಇದನ್ನು ಆ್ಯಕ್ಚುಲಿ ನನ್ನ ಅಮ್ಮನ ಮನೇಲೆಲ್ಲ ತುಂಬಾ ಮಾಡ್ತಾರೆ. ನಮಗೆ ದಿಢೀರಾಗಿ ಬಾಳೆಕಾಯಿ ಹಣ್ಣಾಗಬೇಕು ಒಂದೇ ದಿನಕ್ಕೇನೆ ಅಂತೆಲ್ಲ ಆದರೆ ಈ ರೀತಿ ನೀವು ಇದನ್ನು ಮಾಡ್ಕೊಳ್ಬೋದು. ತುಂಬ ಯೂಸಿಗೆ ಬರುತ್ತೆ ಫ್ರೆಂಡ್ಸ್. ಈ ರೀತಿ ನೀವು ಮಾಡಿಕೊಂಡ್ರೆ ಇಡೀ ಗೊನೆ ಕೂಡ ನೀವು ಇದೇ ರೀತಿಯಲ್ಲಿ ಹಣ್ಣು ಮಾಡ್ಕೊಳ್ಬೋದು. ಬಟ್ ನಾನು ಒಂದೇ ಸಾರಿ ಹಣ್ಣಾಗ್ಬಿಟ್ರೆ ಆಮೇಲೆ ಏನು ಮಾಡೋದಲ್ವಾ, ಅದಕ್ಕೋಸ್ಕರ ಈ ರೀತಿ ಒಂದೇ ಹಣತ್ಕೆನ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ನೋಡಿ, ಈಗ ನೀವಿಲ್ಲಿ ನೋಡ್ಬೋದು, ಒಳಗಡೆ ಎಲ್ಲ ಫುಲ್ ಅದು ಹೊಗೆ ತುಂಬಿಕೊಳ್ಳುತ್ತೆ ನಾವು ಇಟ್ಟಾಗ. ಮತ್ತೆ ಫುಲ್ ಕ್ಲೋಸ್ ಮಾಡಬಾರ್ದು, ಅದು ಬಂದಾಗ್ಬಿಡುತ್ತೆ ಊದ್ಬತ್ತಿ. ಸೊ ಒಂದು ಸ್ವಲ್ಪ ಅದು ಓಪನ್ ಇಟ್ಬಿಟ್ಟು ಮುಚ್ಚಳನ ಮುಚ್ಚಿಟ್ರೆ ನೋಡಿ, ನೆಕ್ಸ್ಟ್ ಡೇ ಇದು ಕಲರ್ ಚೇಂಜ್ ಆಗಿರುತ್ತೆ. ಮತ್ತೆ ಫುಲ್ ಯೆಲ್ಲೋ ಕಲರ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೇ ರೀತಿ ನನ್ನ ಅಮ್ಮನ ಮನೇಲೆಲ್ಲ ನಾನು ಆಗಲೇ ಹೇಳ್ದಾಗೆ ಫುಲ್ ಯಾವಾಗಲೂ ಬಾಳೆಕಾಯನ್ನು ಹಣ್ಣು ಮಾಡ್ಕೊಳ್ತಾರೆ. ಇದೆಲ್ಲ ಮೆಥಡ್ಗಳು ತುಂಬಾನೇ ಯೂಸಿಗೆ ಬರ್ತವೆ. ಮತ್ತೆ ನಾನು ಬಾಳೆಹಣ್ಣಲ್ಲಿ ಕೂಡ ಸಾಕಷ್ಟು ರೀತಿಯ ರೆಸಿಪಿಗಳನ್ನು ನನ್ನ ಚಾನಲ್ನಲ್ಲಿ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.